ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ.
ಕಾರ್ಣಿಕ ಕ್ಷೇತ್ರ ಬೆದ್ರದ ಹನುಮಂತ ದೇವಸ್ಥಾನ. ಸುಮಾರು ಒರ್ಮನೂದು ವರ್ಷದ ಪಿರಾಕಡ್ ಬೆದ್ರದ ಶ್ರೀ ಹನುಮಂತ ದೇವರಿನ ಮೂರ್ತಿನ ಕನತು ಬತ್ತಿನ ಶ್ರೀ ಶ್ರೀನಿವಾಸ ಮಲ್ಯ ಪಿರಾಕದ ಮೂಲ ಪುರುಷರಾದಿತ್ತಿನಾರ್. ಬೆದ್ರಡ್ದ ನಾಲು ಜನ ಸೇರದ ಪಿದಾಡಿ ನಗುಲು ಒವ್ವೆ ಒಂಜಿ ವಾಹನಲ ದಾಂತೆ ಕಾಡುಗುಡ್ಡೆ ಬಲ್ಲೆರಿಡ ಬಾರಿ ಕಷ್ಟೊಡು ನಡತೊಂದು ಪೋದು ರಾಜಕುಮಾರರ ಬಂಧನುಡು ಇತ್ತಿನ ಅರಮನೆ ಮುಟ್ಟಿಯರ್. ಈ ನಾಲು ಜನಕುಲಿಗ್ ಗೌಡ ಸಾರಸ್ವತ ಬ್ರಾಹ್ಮಣರ್ನ ಯಜಮಾನತ್ವ ಇತ್ತಂಡ. ನಾಲು ಜನಕುಲಿನ ಮುಖ್ಯಸ್ಥರಾದಿತ್ತಿನ ಶ್ರೀ ಶ್ರೀನಿವಾಸ ಮಲ್ಯ ಮೇರು ಭಾರಿ ಮೃದು ಸ್ವಭಾವದಾರ. ಬೊಕ್ಕ ಎಡ್ಡನಯನಾಜೂಕುದ ಪಾತೆರುಡು ಪೂರ ವಿಷಯಲೇನ ಅಲ್ತ ರಾಜಡ ವಿವರವಾದ ಬುಟ್ಪಾದ ಪಣ್ಣೊಂಡೆರ. ಶ್ರೀ ಮಲ್ಯ ಮೇರೆನ ಸದ್ವಿಚಾರುಲಿಗ್ ಪ್ರಭಾವಿತರಾದ ಬಂಧನುಡಿತ್ತಿನ ರಾಜಕುಮಾರರಿಗ್ ವಾರೀತಿದ ಸತ್ಕಾರ ಕ್ರಮಲೇನ ಮಲ್ಪುಡ ಅವ್ವೇ ರೀತಿದ ಮರ್ಯಾದಿಲ್ನ ಅಲ್ಪದ ಅರಸಿರ ಮಲ್ತೆರ. ಪೋಯಿನ ನಾಲು ಜನಕ್ಲೆಗ್ಲ ಸತ್ಕಾರ ಮಾತ್ರ ಅತ್ತಂದೆ ಅಕಲೊಟ್ಟುಗು ಇತ್ತಿನ ಗೌಡ ಸಾರಸ್ವತ ಬ್ರಾಹ್ಮಣರಾಯಿನ ಶ್ರೀ ಮಲ್ಯ ಮೇರು ಮಹಾಮಲ್ಲ ಪರಮ ಭಕ್ತರಾದಿತ್ತಿನ ಟಾತ್ರ ಅರೆಗು ಒಂಜಿ ಶಕ್ತಿನ ರಾಜಿರು ಕೊರಿಯರ್. ಆ ಶಕ್ತಿಯೇ ಶ್ರೀ ರಾಮದಾಸ್ ಪಂಡ ಮಾರುತಿ. ಪಂಡಿನ ವಿಷಯಲು ಬೆದ್ರದ ಪುರಾತನ ಮಾರಿಗುಡಿತ್ತ ಶ್ರೀ ಆದಿಶಕ್ತಿ ದೇವಿನ ಸನ್ನಿಧಾನುಟು ಪದಿಮೂಜಿ ಐನ್ ಸಾರತ್ತ ವರ್ಮನುತ್ತ ಅಚ್ಪತ್ತ ಆಜಿಡ್ದು ಪದ್ನೇಳು ಐನ್ ಸಾರತ್ತ ವರ್ಮನುತ್ತ ಅಚ್ಪತ್ತ ಆಜಿಮುಟ್ಟ ನಡತಿನ ಅಷ್ಟಮಂಗಳ ಪ್ರಶ್ನಾವಳಿದ ಪೊರ್ತುಡು ಜ್ಯೋತಿಶ್ರೀ ಶ್ರೀ ಕುಂಜಕಣ್ಣನ್ ಪೊದುವಾಳೆರೆಡ್ದು ಉದ್ಘೋಷಿತವಾಯಿನ ಪಾತಿರದ ಸತ್ಯಾಂಶ. ಬಂದನುಡಿತ್ತಿನ ರಾಜಕುಮಾರರು ಬೆದ್ರದ ರಾಜಕುಮಾರರು, ಬಂದನುಡು ದೀದಿತ್ತಿನ ರಾಜರು ವಿಜಯನಗರದ ಅರಸರು. ಆ ಮಾರುತಿ ಇತ್ತ ಬೆದ್ರದ ಶ್ರೀ ಹನುಮಂತ ದೇವಸ್ಥಾನಡು ವಿರಾಜಮಾನರಾದ ಕೋಟಿ ಕೋಟ್ಯಾಂತರ ಭಕ್ತಿರ್ನ ಇಷ್ಟಾರ್ಥೊಲೆನ ನಡಪಾದ ಕೊರ್ಪುನ ಶ್ರೀ ವೀರ ಮಾರುತಿ. ಭಗವಂತ ಶ್ರೀ ರಾಮಚಂದ್ರನ ಮೆಗ್ಗೆ ಲಕ್ಷ್ಮಣಗ ಯುದ್ಧ ಭೂಮಿಡ ಸಂಜೀವಿನಿ ಕನತದ ಉಪಚಾರ ಮಲ್ತಿನಂಚ ಶ್ರೀ ವೀರಮಾರುತಿ ಬೆದ್ರಡ್ ತನ್ನ ಪೂರ್ಣ ಸಾನ್ನಿಧ್ಯುಡು ಈ ಕಲಿಯುಗೊಟ್ಲ ಇನಿಗ್ಲ ನಂಬಿನಕ್ಲಿಗೆ ನಂಬಿನಂಚ ಪ್ರತ್ಯೇಕ ಇಂಬು ಕೊರೊಂದಿಪ್ಪುನ ಕಾರ್ಣಿಕದ ಶಕ್ತಿ. ಮೂಲು ನಡತಿನ ಸತ್ಯಾಂಶದ ಏತೋ ನಿದರ್ಶನಲು ನಮ್ಮ ಕಣ್ಣಿದುರು ತೂತಿನ ಉಂಡು, ನಮ್ಮ ಅನುಭವಿಸಿದ ನಂಚಿನ ಏತೋ ನಿದರ್ಶನಲ್ಲ ಉಂಡು. ವಿಜಯನಗರದ ಅರಸರ್ನ ಕೊಡುಗೆಯಾದ ಬೈದಿನ ಶ್ರೀ ಹನುಮಂತ ದೇವಿರ್ನ ಶಿಲಾಮೂರ್ತಿ ಬಾರಿ ಪೊರ್ಲುದ ಬಾರಿ ಆಕರ್ಷಕವಾದ ಶ್ರೀ ಹನುಮಂತ ದೇವಿರ ಯುದ್ಧ ಭೂಮಿಡ್ ವೀರಾವೇಶದ ಭಂಗಿಡ್ ಕೈಟು ಬಿಲ್ಲೆ ಬೆರಿಟು ಬಾಣ ಸೊಂಟುಡು ಕಿರುಗತ್ತಿ ಎತ್ತರದ ಬೀಲದ ಕುಡಿಟ್ ಗಂಟೆ ಕಟೊಂದು ರಕ್ಕಸನೊರಿಗೆನ ಬಲತ್ತ ಕಾರಡ್ ನೆಲಕ್ಕು ಊಂದು ದೀದ್ ಆ ಸನ್ನಿವೇಶೊಡ್ಲ ತನನ್ನು ನಮ್ಮೊಂದು ಬತ್ತಿನ ಭಕ್ತರಿಗೆ ಅಭಯಾಸ್ತ ಕೊಡ್ದು ಶಾಂತ ಚಿತ್ತೊಡು ಅನುಗ್ರಹಿತದ ಕೊರೊಂದಿಪ್ಪುನ ದಿವ್ಯ ಶಕ್ತಿ ಶ್ರೀ ವೀರಮಾರುತಿ. ವೀರಾವೇಶದ ಸ್ವರೂಪುಡು ಇತ್ತಿನ ಕಾರಣದಾತ್ರನೆ ಆದಿಪ್ಪುಡು ಬೊಂಡದ ಸೀಪೆ ನೀರಡ್ದಾತ್ರ ತನ್ನ ದೇಹದ ಬಾಜಿಯನ್ನ ತೀರಿಸಾವರ ಭಕ್ತರಿಗೆ ಶಕ್ತಿ ಕೊಡ್ದು ನಿವಾರಣೆ ಮಲ್ತೊಂದುಲ್ಲೆರ್. ಕಷ್ಟ ಬನ್ನಗ ಬೆದ್ರದ ನಾಗರಿಕರು ಪನ್ಪುನ ಪರಿಹಾರ ಒಂಜೆ ಹನುಮಂತ ದೇವರಿಗೆ ಬೊಂಡದ ಅಭಿಷೇಕ ಮಲ್ಪುಲೆ ಪೂರ ಕಷ್ಟಲ ನಿವಾರಣೆ ಆಪುಣೊಂದು. ಆಂಡ ಒಂದು ಕೇವಲ ಬಾಯಿ ಪಾತೆರಗು ಪನ್ಪುನ ಪಾತೆರ ಅತ್ತೆ, ತನ್ಕಲ್ನ ಅನುಭವಗು ಬೈದಿನ ನಿರ್ದಿಷ್ಟ ಉದಾಹರಣೆ ದೊಟ್ಟುಗು ವಿವರಣೆ ಕೊರ್ಪೆರೆ ಮುಲ್ಪದ ಹಿರಿಯರು. ಇತ್ತೆ ದಿನಕ್ಕೂ ಕಡಿಮೆ ಅಂದ ಪಂಡಲ ನೂದು ಇರ್ನೂದು ಶನಿವಾರ ಸೋಮವಾರ ಸಾವಿರೊಡ್ಲ ಮಿತ್ತು ಬೊಂಡುಲು ಹನುಮಂತ ದೇವರಿನ ಅಭಿಷೇಕಕ್ಕೂ ಭಕ್ತರೆಡ್ದು ಒದಗದು ಬರ್ಪುಂಡು. ಪ್ರತಿನಿತ್ಯಲ ಬೊಂಡದ ಅಭಿಷೇಕ ನಡತೊಂದುಂಡು. ಬೆದ್ರದ ಸುತ್ತಮುತ್ತದ ಗ್ರಾಮಸ್ಥರು ಬೆನ್ನಿ ಸಾಗುಲಿಗಾದ ಬಡ್ಸದ ಅವಶ್ಯಕತೆ ಇಪ್ಪುನಗ ಗ್ರಾಮಸ್ಥರು ಮಾತ ಸೇರೊಂದು ಗೋಣಿಡ್ ಬೊಂಡ ತುಂಬೊಂದು ಬತ್ತದ ಶ್ರೀ ಹನುಮಂತ ದೇವರಿಗೆ ಅಭಿಷೇಕ ಮಲ್ತದ ಬಡ್ಸುಕಾದ ಪ್ರಾರ್ಥನೆ ಮಲ್ತದ ಪಿರತನ್ಕಲ್ನ ಗ್ರಾಮ ಸೇರೋಟ ಬಡ್ಸ ಬತ್ತದ ನೀರಾತಿನ ಏತೋ ಘಟನೆಲು ನಡತಿನವು ಸತ್ಯದ ವಿಚಾರ. ಅಂಚಿನೆ ಬುಡಂದ ಬರ್ಪುನ ಬಡ್ಸೋ ತಾತ್ರ ಆವುಡಾಗಿನ ಎಡ್ಡೆ ಶುಭ ಕಾರ್ಯುಲೆಗ್ ತೊಂದರೆ ಆವಂದಿಲೆಕ ಶ್ರೀ ಹನುಮಂತ ದೇವರಿಗೆ ಬೊಂಡದ ಅಭಿಷೇಕ ಮಲ್ಪಾದ ಭಕ್ತಿಡ್ ಪ್ರಾರ್ಥನೆ ಮಲ್ತೊಂಡ ಶ್ರೀ ಕೃಷ್ಣ ದೇವರೇ ಗೋವರ್ಧನಗಿರಿನ ದೆರ್ತು ಪತದ ತನ್ನ ಭಕ್ತರಿನ ರಕ್ಷಣೆ ಮಲ್ತಿಲೆಕ ಮಂಗಳ ಕಾರ್ಯದ ಕೆಲಸ ನಡಪು ನಲ್ಪ ಬುಡ್ದು ಬೇತೆ ಊರುಲೆಡು ಮಾತ ಬಡ್ಸ ಬೈದಿನ ನಿದರ್ಶನಲೆನ ತೂತಿನಕುಲು ಪನ್ಪೇರು. ಬೆದ್ರದ ಶ್ರೀ ಹನುಮಂತ ದೇವಿರು ತನ್ನ ಭಕ್ತಿರೆಡ್ದ ಸ್ವೀಕರಿತೊನ್ನ ಬೊಂಡ ಇತ್ತ ವರ್ಷ ಒಂಜೆಕ್ ಒಂಜೇ ಕಾಲ ಲಕ್ಷ ಕಡಪುಂಡು. ಬೊಂಡದ ಅಭಿಷೇಕ ಬುಡ್ದು ಹಣ್ಣುಕಾಯಿ ರಂಗ ಪೂಜೆ ಈ ಸೇವೆಲು ಮಾತ ನಡತೊಂದುಂಡು. ಅಂಚಾದ ಈ ಪೂಜೆಗೆ ದಿನ ತಿಕ್ಕೊಡಾಂಡ ತಿಂಗುಲು ಕಟ್ಲ ಕಾಪುಡಾಪುಂಡು. ಕೇವಲ ಒಂಜಿ ಸೆನ್ಸ್ ಜಾಗುಡು ಎತ್ತರದ ಗುಡ್ಡದಲಕ ಇತ್ತಿನ ಜಾಗಡ್ ಅಜ್ಪ ವರ್ಷ ಪಿರವುಡು ಮುಳಿತ ಮಾಡಿದ ಗುಡಿಟ್ಟು ಪೂಜೆ ಸ್ವೀಕರಿತೊಂದಿತ್ತಿನ ಹನುಮಂತ ದೇವರಿನ ಬೆದ್ರದ ದಿವಂಗತ ಅನಂತರಾಯ ವಿಠಲ ಪ್ರಭು ಮೇರು ಬೊಂಬಾಯಿದ ಹೋಟೆಲ್ ಉದ್ಯಮಡು ಆಯಿನ ಯಥೇಷ್ಟ ಸಂಪತ್ತಿಡು ತನ್ನ ಇಷ್ಟ ದೇವರಿಗೆ ಪೊರ್ಲುದ ಭದ್ರವಾಯಿನ ಗುಡಿಕಟ್ಟದ ಅಂಗಿರಸ ಸಂವತ್ಸರದ ವೈಶಾಖ ಶುದ್ಧ ಸಪ್ತಮಿದ ಗುರುವಾರ ಪದ್ರಾಡು ಐನು ಸಾರತ್ತ ಒರ್ಮನುತ್ತ ಮುಪ್ಪತ್ತೆರಡು ಪುನರ್ ಪ್ರತಿಷ್ಠಾ ಮಹೋತ್ಸವನ ಬಾರಿ ಗೌಜಿಟ್ ನಡಪಾದೇರ. ಸಾರತ್ತ ಒರ್ಮನುತ್ತ ಐವತ್ತ ಒಂಜಿನ ಇಸ್ವಿಡೆ ಬೆದ್ರದ ದಿವಂಗತ ಎಚ್ ಗೋಪಾಲ ಲಕ್ಷ್ಮಣ ಪ್ರಭು ಮೇರೆ ಇನ್ನೂದು ತೊಲೆ ಬೊಳ್ಳಿದ ಶ್ರೀ ಹನುಮಂತ ದೇವರಿಗೆ ಕಲಾತ್ಮಕವಾದ ಮಂಟಪ ಮಲ್ಪಾದ ನನಾಥ ದೇವರಿನ ಪೊರ್ಲುನು ಎಚ್ಚ ಮಲ್ಪಾದೆರ. ಅಂಚಿನೆ ದೇವಸ್ಥಾನದ ಬರಿಟಿಪ್ಪುನ ಒಂಜಿ ಸೆನ್ಸ್ ಜಾಗನ ಶ್ರೀ ಗೋವರ್ಧನ ಪ್ರಭು ದಾನಶಾಸನ ಮಲ್ತು ಕೊರಿನ ಕಾರಣ ದೇವಸ್ಥಾನದ ಖಾಲಿ ಇತ್ತಿನ ಒಂಜಿ ಸೆನ್ಸ್ ಜಾಗ ಸಮೇತ ಮೂಜಿ ಸೆನ್ಸ್ ಜಾಗಡ್ ಶ್ರೀ ಹನುಮಂತ ದೇವೆರ್ನ ಭಕ್ತಾದಿಲೆಡ್ದು ಭಕ್ತಿಪೂರ್ವಕವಾದ ಒದಗದು ಬತ್ತಿನ ಪದಿನೈದು ಲಕ್ಷ ರೂಪಾಯಿ ಖರ್ಚಿಡ ಕಾಂಕ್ರೀಟ್ ಶಿಲ್ಪಕಲೆಕ್ಲೆಡ್ದು ಕೂಡ್ದಿನ ಅಮೃತ ಶಿಲಾಮಯವಾದ ಮೂಡಬಿದ್ರೆ ನಗರದ ಕೇಂದ್ರ ಭಾಗುಡು ತಿಲಕಪ್ರಾಯವಾದ ಹೊಸ ಕಟ್ಟಡ ಶಕ್ತಿ ಬೊಕ ಭಕ್ತಿ ಪ್ರಧಾನವಾದ ಬೆಳಗೊಂದುಂಡು. ಬೊಂಬೈಡಿಪ್ಪುನ ದಿವಂಗತ ಅನಂತರಾಯ ಪ್ರಭುಲೆನ ಜೋಕುಲು ಕುಟುಂಬಸ್ಥರು ಒಟ್ಟಾದ ಶ್ರೀ ಹನುಮಂತ ದೇವರಿನ ಗರ್ಭಗುಡಿಕ್ ತಾಮ್ರದ ತಗಡು ಮುಚ್ಚರ, ಗರ್ಭಗುಡಿತ್ತ ಉಲಯಿ ಪಿದಯಿ ಶಿಲಾಮಯ ಮಲ್ಪರ ಒಂಜಿ ಲಕ್ಷ ಮುಪ್ಪತ್ತೈದು ಸಾವಿರ ದಾತ್ ಖರ್ಚಿದ ದುಡ್ಡು ಕೊಡ್ತೇರೆ. ಬೊಂಬೈಡಿಪ್ಪುನ ಶ್ರೀ ಹನುಮಂತ ದೇವರಿನ ಭಕ್ತರು ಡಾಕ್ಟರ್ we are ಪ್ರಭು ಮೇರಿನ ನೇತೃತ್ವಡ್ ಪತ್ತು ಲಕ್ಷ ರೂಪಾಯಿ ದಾತ ನಿಧಿ ಸಂಗ್ರಹ ಮಲ್ತದ ಕಡಪುಡ್ದು ಕೊಡ್ತೇರೆ. ಬೊಂಬೈಡಿತ್ತಿನ ಶ್ರೀ ದಯಾನಂದ ಪ್ರಭು ಮೇರೆ ಕುಟುಂಬಸ್ಥರ್ನೊಟ್ಟುಗು ಶ್ರೀ ಹನುಮಂತ ದೇವರಿಗೆ ಬಂಗಾರದ ಕಿರೀಟ ಒಪ್ಪಿಸಾದೆರೆ. ರಡ್ಡು ಸಾವಿರದ ಪದ್ನಾಲ್ ಏಪ್ರಿಲ್ ಇರುವತ್ತ ನಾಲ್ಕನೇ ತಾರೀಕಿಗೆ ಊರ ಜನಮಾನಿಲೆನ ಒಟ್ಟು ಸೇರಿಗೆಡೆ ವಿಜೃಂಭಣೆಡೆ ದೇವಸ್ಥಾನದ ಸಂಪೂರ್ಣವಾಯಿನ ಜೀರ್ಣೋದ್ಧಾರ ನೆರವೇರಂಡ.
ಹನುಮ ಪಾದುಗು ಇರೆನ ಈ ಸೊಲ್ಮೆಲು. ಓ ಹನುಮ, ಪಾದುಗು ಇರೆನ ಈ ಸೊಲ್ಮೆಲು. ಸ್ವೀಕರಿಪು, ಅನುಗ್ರಹಿಪು, ಕರುಣೆ ದೀದು, ಕರುಣೆ ದೀದು. ಓ ಹನುಮ.